ನಮಸ್ಕಾರ ರೀ ಕೊಪ್ಪಳ ಮಂದಿಗೆ, ನಾನು ನಿಮ್ಮ ಪ್ರೀತಿಯ It's me najju koppal_hudga.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ನಮ್ದು ಸೆಕೆಂಡ್ ಶಿಫ್ಟ್ ಇತ್ತು, ಡ್ಯೂಟಿಗೆ ಹೋಗೋದು. ಆಮೇಲೆ ನಮ್ಮ ದೋಸ್ತ್ ಫೋನ್ ಮಾಡಿ ಒಂದು ಇವತ್ತು ರೀಲ್ಸ್ ಮಾಡೋಣ, ಜಲ್ದಿ ಬರ್ತೇನಂತಂದು ಫೋನ್ ಮಾಡಿ ಹೇಳಿದ. ಅದಕ್ಕೆ ನಾ ಇವಾಗ ಜಲ್ದಿ ರೆಡಿಯಾಗಿ ಹೊಂಟೆ ಬಿಟ್ಟೆ. ಹಂಗ ನನ್ನ ಜೊತೆ ಇನ್ನೊಬ್ಬ ದೋಸ್ತ ಬರಕ್ಕೆ ರೆಡಿಯಾಗಿದ್ದ. ಅವ ಅಲ್ಲೇ ಕೆಳಗಡೆ ಕಾಯಕತ್ತಾನ. ಈಗ ನಾ ಹೇಳಿದ್ನೆಲ್ಲ ದೋಸ್ತ ಕೆಳಗಡೆ ಕಾಯಕತ್ತಾನ ಅಂತಂದೇಳಿ, ನಾ ಬರೋದ್ರೊಳಗನೆ ಆಲ್ರೆಡಿ ಎರಡು ಚೀಪ್ಸ್ ಹಿಡ್ಕೊಂಡು ನಿಂತಿದ್ದ.
ತಿನ್ನಂದ್ರ ರೊಟ್ಟ ಏನೋ ಕೂಳ್ ತಿನ್ನಂಗಿಲ್ಲ, ಬರೀ ಇಂಥ ಒಣ ಸಗಣಿ ತಿಂತ ನೋಡಿ.
ಏನಾರ ಜೀವನದಾಗ ತಿನ್ಬೇಕು ಎಲ್ಲ.
ಏನ್ ತಿನ್ಬೇಕೆಲ್ಲ?
ಇವ ಹೆಂಗಪ್ಪ ಅಂತಂದ್ರ ನನ್ಕಿಂತ ಎರಡು ಪಟ್ಟು ಜಾಸ್ತಿ ತಿಂತಾನ. ಆದರೂ ಅವನವ್ನು ಈ ನಮೂನೆ ತಳ್ಳಗದ ನೋಡ್ರಿ ಇವ. ಏನ್ ಮಾಡ್ಬೇಕು ಅನ್ನೋದು ಒಂದು ಗೊತ್ತಾಗವಲ್ತು ನೋಡ್ರಿ. ನಾವು ಹೋಗೋ ದಾರ್ಯಾಗ ಆಂಜನೇಯ ದೇವಸ್ಥಾನ ಇತ್ತು. ಹಾಗೆ ನಮಸ್ಕಾರ ಮಾಡ್ಕೊಂಡು ಕಂಪ್ನಿ ದಾರಿ ಹಿಡ್ದು ಹೊಂಟ್ವಿ. ನಾನು ಹಂಗ ಕಾಶಿನಾಥಗ ಡೈಲಿ ಹೋಗೋದು ಬರೋದೈತಿ, ಹೆಂಗ್ ನಡ್ದೈತಪ್ಪ ಜೀವನ ಅಂತ ಕೇಳಿದೆ. ಏನು ಹೇಳ್ತಾನೆ ಕೇಳ್ರಿ.
ಮಾತಾಡಕ್ ಏನದ ಹೇಳು.
ಏನ್ ಮಾತಾಡೋದು, ಇದೆ ಹೋಗೋದು ಬರೋದು. ಜಿಂದಗಿ ಜಂಡು ಬಾಂಬ್.
ಹಾ, ಜಿಂದಗಿ ಜಂಡು ಬಾಂಬ್ ಆಗ್ಯದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಯಾಕೆ ಏನಾತ ಅಂತದ್ ಏನಾತ ಹೇಳು.
ಏನದ ಇದು ದಂದ.
ದಂದ ನಮ್ ಕಡೆ ನಮ್ಮ ಉತ್ತರ ಕಡೆ ದಂದ ಅಂದ್ರೆ ಬ್ಯಾರೆ ಅಂತಾರ ಒಮ್ಮರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಂದಾಡ ಅವ ನೀನ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಟಿವಿ ರಿಪೋರ್ಟರ್ ಆಗ್ನಿ.
ಟಿವಿ ಏನಾಗ್ಬೇಕು ನಾನು?
ರಿಪೋರ್ಟರ್.
ಟಿವಿ ರಿಪೋರ್ಟರ್ ಆಗ್ಬೇಕಾ? ಯಾಕ?
ಚಾನಲ್.
ನ್ಯೂಸ್ ಚಾನಲ್ ಅದ್ರಾಗೆ ಮಾಡ್ಲಿ ಹೋಗಿ. ಯಾರಿಲ್ಲ ಹೇಳು.
ವಿಮಾನ ಬರ್ಲಾಗ ಇವತ್ತ.
ವಿಮಾನ ನಾವು ಸಣ್ಣರಿದ್ದಾಗ ವಿಮಾನ ಅಂತಂದ್ರ ನಿಮ್ಮ ಅಪ್ಪನ ಸಾಮಾನ ಅಂತಿದ್ವಿ ನಾವು.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಅಂತ ಸಣ್ಣರಿದ್ದಾಗ ಅಂತಿದ್ವಾ.
ಹಂಗ ನಮ್ಮ ಅವನ ಬಗ್ಗೆ ಒಂದು ಡೈಲಾಗ್.
ಬೆಂಗಳೂರಿಂದ ಬರ್ಬೇಕಾದ್ರೆ ಅದನ್ನ ತಗೊಂಬಾ ಇದನ್ನ ತಗೊಂಬಾ ಅಂತ ಹೇಳಿಲ್ಲ ನಮ್ಮವ್ವ. ನೀ ಬರ್ಬೇಕಾದ್ರೆ ನಿನ್ ಬಿಚ್ಚಿಟ್ಟಿರೋ ಬಟ್ಟೆ ತಗೊಂಬಾ, ಚೆನ್ನಾಗಿ ವಾಶ್ ಮಾಡಿ ಕೊಡ್ತೀನಿ ಅಂದ್ಲು ನಮ್ಮವ್ವ.
ಇವನ ನೋಡ್ರಿ, ಆಗಲೇ ನಮ್ಮ ದೋಸ್ತ ಒಬ್ಬ ರೀಲ್ಸ್ ಮಾಡಕ್ ಬಾ ಅಂತ ಅಂದ ನನ್ನೆಲ್ಲ. ಇವನ ನೋಡ್ರಿ, ಅವ ಜಲ್ದಿ ಬರಕ್ ಕೇಳಿ ಇವ ಈಗ ಬರ್ತಾನ ನೋಡ್ರಿ ಒಬ್ಬವನ.
ದೋಸ್ತ, ಇಡೀ ಊರಿಗೆ ಊರ ಬೆಂಕಿ ಹತ್ಲಿ, ಆದ್ರ ನೀನ್ ಮಾತ್ರ ಬಸ್ ಸ್ಟ್ಯಾಂಡ್ ನಿಂತ ಅಕ್ಕಿನ ಲೈನ್ ಹೊಡಿಯೋದ್ ಮಾತ್ರ ಬಿಡಬಾರ್ದು.